Wow, super.
<laughs>
ಎಷ್ಟು ಇನ್ನು ಸಿನಿಮಾಗಳಿದೆ ನಿಮ್ಮ ಕೈಯಲ್ಲಿ ಅಂತ?
ಈಗ ನೆಕ್ಸ್ಟ್ ಮಂತ್ ಒಂದು ರಿಲೀಸ್ ಆಗ್ತಿದೆ, ಧೈರ್ಯಂ ಸರ್ವತ್ರ ಸಾಧನಂ ಅಂತ. ಅದರಲ್ಲಿ ನನ್ನ ಪಾತ್ರ ತುಂಬ ಚಾಲೆಂಜಿಂಗ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಲೈಕ್ ಅಂದರೆ ನಾನು ಇಡೀ ಹಳ್ಳಿಗೆ ಓದಿರೋಂಥ ಒಂದು ಹುಡುಗಿ ಆ್ಯಂಡ್ ಹೀರೋಗೆ ಬಂದೂಕ್ ಟ್ರೈನ್ ಮಾಡ್ತೀನಿ ಆ್ಯಂಡ್ ಬುಲೆಟ್ ಓಡಿಸ್ತೀನಿ, ಈ ಥರ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್, ತುಂಬ ಚಾಲೆಂಜಿಂಗ್ ಇರುವಂಥ ಕ್ಯಾರೆಕ್ಟರ್. ಆ್ಯಂಡ್ ಟೆಕ್ನಿಕಲ್ ತುಂಬ, I mean technicians ತುಂಬ ಚೆನ್ನಾಗಿದ್ದಾರೆ ಸಿನಿಮಾದಲ್ಲಿ. ಆ್ಯಂಡ್ ನೆಕ್ಸ್ಟು the virus ಅಂತ ಪ್ರಿಯಾಂಕಾ ಉಪೇಂದ್ರ ಹಾಗೂ ನಾನು ಮಾಡಿರುವಂಥ subject. It's completely suspense thriller, horror and medical mafia ಮೇಲೆ ನಡೆಯುವಂಥ ಕತೆ. ಸಹಾರಾ ಅಂತ, ಅದರಲ್ಲಿ ಕಂಪ್ಲೀಟ್ ಟ್ರೆಡಿಷ್ನಲ್ ಹುಡುಗಿ. ಇವೆರ ಒಂದರಲ್ಲಿ ಚ ಇದರಲ್ಲಿ ಚಾಲೆಂಜಿಂಗ್ ಪಾತ್ರ ಇದೆ, ಇನ್ನೊಂದರಲ್ಲಿ ತುಂಬ ಬೋಲ್ಡಾಗಿ ಅಂದರೆ ತುಂಬ ರಾ ಕಾಣಿಸ್ಕೊಂಡಿದ್ದೀನಿ ದ ವೈರಸ್ಸಲ್ಲಿ. ಈಗ ಸಹಾರಾ ಪ್ರಾ ಸಿನಿಮಾ ಅಂತ ಬಂದಾಗ ಕಂಪ್ಲೀಟ್ ಟ್ರೆಡಿಷ್ನಲ್, ಒಂದು ಮೆಡಿಕಲ್ ಓದುವಂಥ ಹುಡುಗಿ, ಚಾಮುಂಡೇಶ್ವರಿ ಭಕ್ತೆ, ಈ ಥರದ್ದೊಂದು ಪಾತ್ರ ಇದೆ. ಇವಾಗ ಒಂದು ನಡೀತಾ ಇದೆ ಪ್ರಾಜೆಕ್ಟ್.
ಈ ಸಿನಿಮಾ ರಂಗದಲ್ಲಿ ಜಲಸ್ ಅನ್ನೋದು ಜಾಸ್ತಿ ಇದೆ, ನಿಮಗೆ ಯಾರ ಮೇಲೆ ಜಲಸ್ ಆಗಿದೆಯಾ?
ನನಗೆ ಯಾರ ಮೇಲೂ ಜಲಸ್ ಇಲ್ಲ, ಯಾಕಂದರೆ ಬೀಯಿಂಗ್ ಅ ಗರ್ಲ್ ನಾನು ಇನ್ನೊಬ್ರು ಫೀಲಿಂಗ್ಸ್ನೂ ಅರ್ಥ ಮಾಡ್ಕೊ. ಈಗ ನನಗೆಷ್ಟು ಆಸೆ ಇರುತ್ತೆ ಕೆಲಸ ಮಾಡಬೇಕು, ಸಿನಿಮಾ ಮಾಡಬೇಕು ಅಂತ, ಹಾಗೆ ತಾನೇ ಪಾಪ ಬೇರೆ ಹೀರೋಯಿನ್ಸ್ ಕೂಡ. ಸೊ ಅವ್ರಿಗೂ ಅದೇ ಥರ ಆಸೆ ಇಟ್ಕೊಂಡು ಬಂದಿರ್ತಾರೆ, ಕನ್ಸ್ಕೊಂಡು ಹೊತ್ಕೊಂಡು ಬಂದಿರ್ತಾರೆ. ಎಲ್ರಿಗೂ ಅವ್ರಿಗೆ ಅಂದ್ಕೊಂಡಿದ್ದೆಲ್ಲನೂ ಆಗಲಿ. ಸೊ ನಾನು ಇನ್ ಇನ್ನೊಬ್ರನ್ನ ಪ್ರೀತಿಸಿದ್ರೆ ನನ್ನ ನಾಲ್ಕು ಜನ ಪ್ರೀತಿಸ್ತಾರೆ. ನಾನು ಜಲಸ್ ಮಾಡಿದ್ರೆ ಡೆಫಿನೆಟ್ಲಿ ನನ್ನ ಮೇಲೂ ಹೇಟರ್ಸ್ ಇರ್ತಾರೆ. ಸೊ ಆ ಥರ ಥೀಮಲ್ಲೇ ಬದುಕ್ತೀನಿ ನಾನು. ಯಾರನ್ನೂ ಹೇಟ್ ಮಾಡಲ್ಲ, ಯಾರ ಮೇಲೂ ಜಲಸ್ ಇಲ್ಲ ನನಗೆ.
ನಿಮ್ಮ ಮೇಲೆ ಯಾರಾದರೂ ಜಲಸ್ ಮಾಡಿದಾರಾ?
ನನಗೆ ಗೊತ್ತಿಲ್ಲ, ಮಾಡಿರ್ತಾರೇನೋ, I don't know. ಅಷ್ಟು ನನಗೆ ಯಾರಾದರೂ ನೆಗೆಟಿವ್ ನನ್ನ ಬಗ್ಗೆ ಮಾತಾಡಿದ್ದಾರೆ ಅನ್ನೋ I don't mind. ಹೌದಾ, ಅವ್ರಿಗೆ ಖುಷಿ ಸಿಗ್ತಾ ನನ್ನ ಬಗ್ಗೆ ಮಾತಾಡೋದ್ರಿಂದ, okay let them be happy ನನ್ನ ಬಗ್ಗೆ ಮಾತಾಡ್ಕೊಂಡು ಅಂತ ಅಂದ್ಕೊಂಡು ಸುಮ್ ಇಗ್ನೋರ್ ಮಾಡಿಬಿಡ್ತೀನಿ. ಅವ್ರ ಎದುರುಗಡೆ ಬಂದು ಸಿಕ್ಕಿ ಮಾತಾಡ್ಸೋರು ಕೂಡ I talk to them nicely. ನಾನು ಕೇಳೋಕ್ಕೂ ಹೋಗಲ್ಲ ಯಾಕೆ ನೀವು ಹಿಂಗೆ ಮಾತಾಡಿದ್ರಿ ಅಂತ.
ಓಕೆ, ಇತ್ತೀಚೆಗೆ ಪ್ಯಾನ್ ಇಂಡಿಯಾ ಸಿನಿಮಾಗಳ ಹಾವಳಿ ಜಾಸ್ತಿ ಆಗಿದೆ, ಏನು ಹೇಳ್ತೀರಾ pan India and non pan India?
ಅಂದರೆ ಈಗ Kaatera cinema non pan India, ಇಡೀ ಕರ್ನಾಟಕಕ್ಕೆ ಈಗ ಒಂದು ಹೆಮ್ಮೆ ಥರ ಥರ ಒಂದು ಹಿಟ್ಟಾಯಿತು, ಬ್ಲಾಕ್ ಬಸ್ಟರ್ ಆಗಿ ಓಡ್ತಾ ಇದೆ ಇವಾಗಲೂ ಕೂಡ. So that's non pan India, ಅದ್ರ ಬಗ್ಗೆನೂ ಒಂದು ಪ್ರೌಡ್ ಇದೆ. ಆ್ಯಂಡ್ ಕೆ ಜಿ ಎಫ್, ಕಾಂತಾರೆಲ್ಲ ಪ್ಯಾನ್ ಇಂಡಿಯಾ ಲೆವೆಲ್ಲಿಗೆ ಹಿಟ್ಟಾಯಿತು. ಸೊ ನಮ್ಮ ಕನ್ನಡ ಚಿತ್ರರಂಗ ಎಲ್ಲ ಕಡೆ ಸೌಂಡ್ ಮಾಡ್ತಾ ಇದೆ ಅನ್ನೋದು ಇದು ಖುಷಿ ತರೋವಂಥ ವಿಚಾರ. ಸೊ ಡೆಫಿನೆಟ್ಲಿ ಎರಡರ ಬಗ್ಗೆನೂ, ಎರಡೂ ನಾವು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಎರಡೂ ಈಕ್ವಲ್ ಆಗೇ ನೋಡಬೇಕು. ಯಾಕಂದರೆ ಕನ್ನಡ ಅಂತ ಬಂದಾಗ ಕರ್ನಾಟಕಕ್ಕೆ ಇಷ್ಟ ಆಗುವಂಥ ಸಿನಿಮಾಗಳನ್ನೂ ಕೊಡ್ತಾ ಇದ್ದಾರೆ ಸ್ಟಾರ್ಸ್ಗಳು. ಹಾಗೆ ಇಂಡಿಯಾ ಅಂತ ಬಂದಾಗ ಇಂಡಿಯಾ ಎಲ್ಲ ಇಂಡಿಯನ್ಸ್ಗೂ ಇಷ್ಟ ಆಗುವಂಥ ಸಿನಿಮಾ ನಮ್ಮ ಕನ್ನಡದವ್ರು ಕೊಡ್ತಿದ್ದಾರೆ ಅಂದಾಗ ಅದು ಪ್ರೌಡ್ ಫೀಲಿಂಗ್. ಸೊ ಕರ್ನಾಟಕಕ್ಕೂ ಏನು ಬೇಜಾರಾಗ್ತಿಲ್ಲ, ಇಂಡಿಯಾಗೂ ಬೇಜಾರಾಗ್ತಿಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ. ಸೊ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಈಗ ಹಂಡ್ರೆಡ್ ಆನ್ ಹಂಡ್ರೆಡ್ ಕೊಡಬೇಕು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. Because internationals ಹೋದರೂ ಕೂಡ ಕೆ ಜಿ ಎಫ್, ಕಾಂತಾರ ಬಗ್ಗೆ ಮಾತಾಡ್ತಾರೆ, ಯಶ್ ಬಗ್ಗೆ ಮಾತಾಡ್ತಾರೆ, ಯಶ್ ಸರ್ ಬಗ್ಗೆ ಮಾತಾಡ್ತಾರೆ, ಡೆಫಿನೆಟ್ಲಿ ಖುಷಿ ಸಿಗುತ್ತೆ.
ಹೌದು.
ಅಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಎಲ್ಲೋ ಒಂದು ಟೈಮ್ನಲ್ಲಿ ಇಗ್ನೋರ್ ಮಾಡ್ತಾಯಿದ್ರು, ಸೊ ಇವಾಗ ಪ್ರೀತಿಸ್ತಾರೆ, ಪ್ರೌಡ್ ಫೀಲ್ ಮಾಡ್ತಾರೆ, ಖುಷಿ ಆಗುತ್ತೆ.
ಎಸ್, ಫೈನಲ್ ಆಗಿ ನಿಮ್ಮ ಸಿನಿಮಾ ಕೆರಿಯರ್ ಲೈಫ್ ಎಲ್ಲದ್ರ ಬಗ್ಗೆ ಹೇಳೋದಾದರೆ?
ಇವಾಗ ಹೊಸ ವರ್ಷ ಬಂದಿರೋದ್ರಿಂದ ಒಂದು ರೆಸಲ್ಯೂಷನ್ ಏನಂದರೆ, ಸಿನಿಮಾಗೆ ಏನೇನು ಬೇಕು ಎಲ್ಲ ಅದಕ್ಕೂ ಪ್ರಿಪೇರ್ ಆಗಬೇಕು ಅಂತ.
ಹಾಂ.
Because ಅವಕಾಶಗಳು ಯಾವಾಗ ಬರುತ್ತೆ ಅನ್ನೋದು ಗೊತ್ತಿರಲ್ಲ. ಸೊ ಬರೋವಂಥ ಟೈಮಲ್ಲಿ ರೆಡಿ ಆಗಿರಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇವಾಗ ಒಂದು ಡಾನ್ಸ್, ಸ್ವಿಮ್ಮಿಂಗ್, ಜಿಮ್ನಾಸ್ಟಿಕ್ಸ್ ಆ್ಯಂಡ್ ಇವಾಗ ಬಂದು ಕಲ್ತಿದ್ದೀನಿ ಹಾರ್ಸ್ ರೈಡಿಂಗ್ ಏನೇನಿದೆ, ಸೊ ಎಲ್ಲನೂ ಕಲ್ತ್ಕೊಂಡು ಒಂದು ಪರ್ಫೆಕ್ಟಾಗಿ ಆಗಬೇಕು. ಸೊ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಬೇಕು ಆ್ಯಂಡ್ ಎಲ್ಲರಿಗೂ ಇಷ್ಟ, ಇಡೀ ಕರ್ನಾಟಕಕ್ಕೆ ನಾನು ಇಷ್ಟ ಆಗಬೇಕು. ಸೊ ಆ ಥರ ಒಂದು ಪ್ರಾಜೆಕ್ಟ್ಗಳು ನನಗೆ ಸಿಗಬೇಕಂತ ನಿರೀಕ್ಷೆಯಲ್ಲಿದ್ದೀನಿ. ಅಂಥ ಪ್ರಾಜೆಕ್ಟ್ ಬೇಗ ಸಿಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ ಅಷ್ಟೆ.